ಶ್ರೀ ವಿದ್ಯಾಗಣಪತಿ ಗೆಳೆಯರ ಬಳಗ 13ನೇ ವಾರ್ಡ್ ನರಸಿಂಹಯ್ಯ ಬಡಾವಣೆ ಆನೇಕಲ್ 17ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸುಸ್ವಾಗತ. ಇನ್ನು 17ನೇ ವರ್ಷದ ಗಣೇಶೋತ್ಸವ ಅಂಗವಾಗಿ ದಿನಾಂಕ 3-9-2025ರ ಬುಧವಾರ ಸಂಜೆ 6 ಗಂಟೆಗೆ ಶ್ರೀ ವಿನಾಯಕನ ಪ್ರತಿಷ್ಠಾಪನೆ ಹಾಗೂ ದೇವರ ಮೆರವಣಿಗೆ ಉತ್ಸವ ಕಾರ್ಯಕ್ರಮ ದಿನಾಂಕ 4-9-2025ರ ಗುರುವಾರ ಸಂಜೆ 7 ಗಂಟೆಗೆ ಮಕ್ಕಳಿಗೆ ಆಟದ ಸ್ಪರ್ಧೆ ಮತ್ತು ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳ ವಿತರಣೆ ದಿನಾಂಕ 5-9-2025ರ ಶುಕ್ರವಾರ ಸಂಜೆ 7 ಗಂಟೆಗೆ ರಂಗೋಲಿ ಸ್ಪರ್ಧೆ ದಿನಾಂಕ 6-9-2025ರ ಶನಿವಾರ ಸಂಜೆ 7 ಗಂಟೆಗೆ ಸನ್ಮಾನ ಕಾರ್ಯಕ್ರಮ ಮತ್ತು ವಾದ್ಯಗೋಷ್ಠಿ ಹಾಗೂ ನೃತ್ಯ ಕಾರ್ಯಕ್ರಮಗಳು ಮತ್ತು ದಿನಾಂಕ 7-9-2025ರ ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಅನ್ನದಾನ ಹಾಗೂ 3 ಗಂಟೆಗೆ ತಮಟೆ ವಾದ್ಯ, ಬಾಣ ಬಿರುಸುಗಳೊಂದಿಗೆ ಆನೇಕಲ್ ರಾಜಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆಯೊಂದಿಗೆ ಶ್ರೀ ವಿನಾಯಕನ ವಿಸರ್ಜನೆ ಮಾಡಲಾಗುತ್ತದೆ. ಇನ್ನು ಈ ಕಾರ್ಯಕ್ರಮಕ್ಕೆ 13ನೇ ವಾರ್ಡ್ ನರಸಿಂಹಯ್ಯ ಬಡಾವಣೆಯ ನಿವಾಸಿಗಳು, ಆನೇಕಲ್ ನಗರದ ಜನತೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ವಿದ್ಯಾಗಣಪತಿ ಗೆಳೆಯರ ಬಳಗದ ಪ್ರಕಾಶ್, ವಿನಯ್, ಮಧುಕುಮಾರ್, ಚಿಕ್ಕ, ಪುನೀತ್, ಮಧು, ಧ್ರುವ, ಮನು, ಆಕಾಶ್, ಸಂಜಯ್, ಭರತ್, ಕಿಶೋರ್, ಭೂತೇಶ್, ತೇಜಸ್, ಹರ್ಷ ಮನವಿ ಮಾಡಿದರು.